ನಿನ್ನೆ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ರಾಜ್ಯದ ನೀರಾವರಿ ಇಲಾಖೆಯ ಅಡಿಷನಲ್ ಚೀಫ್ ಸೆಕ್ರೆಟರಿ ರಾಕೇಶ್ ಸಿಂಗ್ ಅವ್ರ ಗಮನಕ್ಕೂ ತಂದಿದ್ದೇವೆ. ನೀರಾವರಿ ನಿಗಮದ ಎಂ ಡಿ, ಚೀಫ್ ಇಂಜಿನಿಯರ್ ಎಲ್ಲರ ಗಮನಕ್ಕೂ ತಂದು ಇವತ್ತು ನಾವು ಕೇಳೋದು ಇಷ್ಟೇ, ತುಮಕೂರಿಗೆ ಕುಡಿಯೋ ನೀರು ಕುಡಿ, ನಾವು ಬೇಡ ಅಂತ ಅನ್ನಲ್ಲ. ತುಮಕೂರು ನೀರು ಕೊಡೋದ್ರ ಬಗ್ಗೆ ನಮ್ಗೇನು ವಿರೋಧ ಇಲ್ಲ. ಆದ್ರೆ ನಮ್ಮ ಜಿಲ್ಲೆಯ ರೈತರ ದನಕರುಗಳಿಗೆ, ನಮ್ಮ ಜನಕ್ಕೆ ಅಟ್ಲೀಸ್ಟ್ ಕುಡಿಯೋ ನೀರಿಗೆ ಈ ತರ ರಾಜಕೀಯ ಮಾಡೋದಾದ್ರೆ ಸರ್ಕಾರ ಇದು ಒಂದು ಎಮರ್ಜೆನ್ಸಿ ಆಗ್ದಂಗೆ ಒನ್ ಫಾರ್ಟಿ ಫೋರ್ ಅಂದ್ರೆ ನಾಳೆ ಮೇಲೆ ಓಡಾಡೋದಿಲ್ಲ, ಆ ತರ ಮಾಡೋರೆ. ನಿನ್ನೆ ನಮ್ಮವರೆಲ್ಲ ಇವತ್ತು ಸಾಯಂಕಾಲ ಐದು ಗಂಟೆವರೆಗೆ ಗಡುವು ಕೊಟ್ಟಿದ್ದೀನಿ. ಕುಡಿದು ಅಂದ್ರೆ ನಾಳೆಯಿಂದ ಕಾರ್ಯಕ್ರಮ ನಾವೇನ್ ಮಾಡ್ಬೇಕು ನಾವು ಮಾಡ್ತೀವಿ. ಆಮೇಲೆ ನಾಳೆ ಅನಾಹುತಗಳಿಗೆ ನಮ್ಮ ರೈತರು ಕಾರಣಕರ್ತರಲ್ಲ. ರೈತರಿಗೆ ಎಲ್ಲಾ ಕಡೆ ಇವತ್ತು ಸಿಡಿದಾಡೋ ಪರಿಸ್ಥಿತಿ ಇದೆ. ನಾನು ಸನ್ಮಾನ್ಯ ದೇವೇಗೌಡರು ಗಮನಕ್ಕೂ ತಂದಿದ್ದೀನಿ, ಈ ತರ ನಮ್ಮ ಜಿಲ್ಲೆಗೆ ಹಿಂಗ್ ನಡೀತಾ ಇದೆ, ಯಾವ ರೀತಿ ಇದಕ್ಕೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮೆಲ್ಲ ರೈತ ಮುಖಂಡರ ಹತ್ರನೂ ಮಾತಾಡಿದೀವಿ. ಅವ್ರ ದಿನ ಬಂದು ಏನ್ ಸರ್ ಇದು ನಮ್ಗೆ ಈ ಜಿಲ್ಲೆಗೆ ಒಂಬತ್ತು ತಿಂಗಳು ಕಾಂಗ್ರೆಸ್ ಆಡಳಿತದಲ್ಲಿ ಕುಡಿಯೋ ನೀರಿಗೆ ಈ ತರ ರಾಜಕೀಯ ಮಾಡಿದ್ರೆ ಹೆಂಗೆ? ನಾವು ತುಮಕೂರು ನೀರು ಕೊಡೋದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಕೊಡ್ಲಿ, ನಾನೇನ್ ಬೇಡ ಅನ್ನಲ್ಲ, ಅವ್ರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ದೇವೇಗೌಡರು ಆ ತರ ಮಾಡದ ಈಗ ಮತ್ತು ಅಲ್ಲೆಲ್ಲ ನಾಲೆ ಕೆಲಸ ಎಲ್ಲ ಮಾಡ್ಬೇಕಾದ್ರೆ ದೇವೇಗೌಡರು ಮಾಡಿದ್ರೆ ಯಾರು ಮಾಡಿದ್ರು? ಅವ್ರು ನೀರಾವರಿ ಮಂತ್ರಿ ಆಗಿ ಡ್ಯಾಮ್ ಕಟ್ಬೇಕಾದ್ರೆ ಎಷ್ಟು ಇವತ್ತು ಸುಮಾರು ಎರಡು ಲಕ್ಷ ಎಕರೆ ಜಮೀನು ಕಳ್ಕೊಂಡವ್ರು ರೈತರು. ಸುಮಾರು ನಲವತ್ತೆಂಟು ಹಳ್ಳಿ ಮುಳುಗಡೆ ಇನ್ನೂ ಆಗಿಲ್ಲ. ಇದ್ರ ಬಗ್ಗೆ ಗಂಭೀರವಾಗಿ ಸರ್ಕಾರ ಚಿಂತೆ ಮಾಡ್ಬೇಕಾಗತ್ತೆ. ನಾಳೆ ಆಗು ಓಡುಗಳಿಗೆ ನಾವ್ಯಾರು ಕಾರಣಕರ್ತರಲ್ಲ ಅಂತ ಹೇಳ್ಬೇಕಾಗ್ತದೆ. ರೈತರು ತೂಬೆತ್ತೋ ಕಾರ್ಯಕ್ರಮ ಆಗುತ್ತೆ ನಾಳೆ ಬೆಳಗ್ಗೆಯಿಂದ. ನಾಳೆ ಡ್ಯಾಮ್ ಅಲ್ಲಿ ಗೊರೂರು ಡ್ಯಾಮ್ಗೂ ನಮ್ಮ ಎಲ್ಲ ರೈತರು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲೇನಾದ್ರು ಘಟನೆ ಆದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ.